ಎಲ್ರಿಗೂ ನಮಸ್ಕಾರ. ನಿಮ್ಮನ್ನೆಲ್ಲ ನನ್ನ ವ್ಲಾಗ್ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದೇನಿದೆ ಅಂತ ನೋಡ್ತಾ ಇದ್ದೀರಾ, ನಮ್ಮ ಟೈಲರು ರಾತ್ರಿ ಹನ್ನೆರಡು ಮುಕ್ಕಾಲಲ್ಲಿ ನಮ್ಮ ಬಟ್ಟೆಗಳನ್ನ ತಂದು ಕೊಟ್ಟಿದ್ದಾರೆ ಹೊಲಿದ್ಬಿಟ್ಟು, ಮದುವೆ ಬಟ್ಟೆಗಳನ್ನ. ನಿಮ್ಗೆಲ್ರಿಗೂ ನನ್ನ ಇನ್ಸ್ಟಾಗ್ರಾಮ್ I D follow ಮಾಡ್ತಾಯಿದ್ರೆ ಗೊತ್ತಾಗಿರುತ್ತೆ, ನಾವು ಒಂದು ರೀಲ್ ಹಾಕಿದ್ದೆ, ಅದರಲ್ಲಿ ನಾವು ಮದುವೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಆ ಮದುವೆಗೋಸ್ಕರನೇ ಬಟ್ಟೆ ಹೊಲಿಯೋಕ್ಕೆ ಕೊಟ್ಟಿದ್ದಿದ್ದು. ಪಾಪ ಅವರು ಒಂದೆರಡು ಮೂರು ದಿನ ರಜಾ ಮಾಡಿಬಿಟ್ಟಿದ್ರು, ಆದ ಕಾರಣ ಲೇಟ್ ಆಯಿತು. ರಾತ್ರಿ ಹನ್ನೆರಡೂವರೆ ಹನ್ನೆರಡು ಮುಕ್ಕಾಲ್ವರೆಗೂ ಹೊಲಿದ್ಬಿಟ್ಟು ಇವಾಗ ನಮಗೆ ಬಟ್ಟೆನ ತಂದು ಕೊಟ್ಟಿದ್ದಾರೆ. ಆರು ಬ್ಲೌಸು ಹಾಗೆಯೇ ಒಂದು ಲೆಹೆಂಗ ಇಷ್ಟನ್ನು ಹೊಲ್ದು ಕೊಟ್ಬಿಟ್ಟು ಹೋದರು. ಇದೆಲ್ಲ ಮದುವೆಗೆ ಹಾಕೊಳ್ಳೋ ಅಂಥ ಬಟ್ಟೆನೇ. ಅದರಲ್ಲಿ ಒಂದು ನಮ್ಮ ಅಮ್ಮಂದಿತ್ತು, ಅದು ಬಿಟ್ಟು ಇನ್ನೆಲ್ಲ ನಮಗೆ ಮದುವೆಗೆ ಹಾಕೊಳ್ಳೋದೇನೆ. ಹನ್ನೆರಡು ಮುಕ್ಕಾಲಷ್ಟು ಆಯಿತು, ಹೊಲ್ದು ಕೊಟ್ಬಿಟ್ಟು ಹೋದರು. ಇನ್ನು ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಬೇಗನೆ ಎದ್ದು ನಾನು ಪೂಜೆನ ಮಾಡ್ತಾಯಿದ್ದೀನಿ ಬ್ರಾಹ್ಮಿ ಮುಹೂರ್ತದಲ್ಲಿ. ಏನಕ್ಕಪ್ಪ ಅಂದರೆ ಇವತ್ತು ವಸಂತ ಪಂಚಮಿ ಇದ್ದಿದ್ದರಿಂದ ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಓದುವಂಥ ಮಕ್ಕಳು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು, ವಿದ್ಯಾಭ್ಯಾಸಕ್ಕೆ ತುಂಬ ಒಳ್ಳೇದಂತ ಹೇಳಿದ್ರು. ಅನಿತಕ್ಕ ಇದನ್ನು ನನಗೆ ಹೇಳಿದ್ದು, ಬೆಳಗ್ಗೆ ಎದ್ದು ಪೂಜೆ ಮಾಡಂತ. ನಮ್ಮ ನಿರೀಕ್ಷೆ ಪೂಜೆ ಮಾಡೋ ಹಾಗಿರಲಿಲ್ಲ, ಇಲ್ಲಾಂದರೆ ಅವಳ ಹತ್ರನೇ ಮಾಡಿಸ್ತಿದ್ದೆ. ಅದಕ್ಕೋಸ್ಕರ ನಾನು ಬೇಗ ಎದ್ದು ಓದುವಂತಹ ಬುಕ್ಕು ಯಾವುದಾದ್ರೂ ಪುಸ್ತಕನ ಇಟ್ಟು ಪೂಜೆ ಮಾಡ್ಬೋದು. ನಾನು ಅವಳ ಮ್ಯಾಥ್ಸ್ ಬುಕ್ನ ಇಟ್ಟು ಪೂಜೆ ಮಾಡಿದ್ದೆ. ಎಲ್ಲ ಮಕ್ಕಳಿಗೂ ಮ್ಯಾಥ್ಸ್ ಅಂದರೆ ಕಬ್ಬಿಣದ ಕಡಲೆ ಹಂಗೆ ಇರುತ್ತಲ್ವ, ಹಾಗಾಗಿ ನಾನು ಮ್ಯಾಥ್ಸ್ ಸ್ವಲ್ಪ ಚೆನ್ನಾಗಿ ತಲೆಗೆ ಹೋಗಲಿ ಅಂತ ಹೇಳಿಬಿಟ್ಟು ಪೂಜೆ ಮಾಡಿದ್ದೆ. ಇಲ್ಲಿ ನೋಡಿ, ನಾವೆಲ್ಲರೂ ಇವಾಗ ಹೊರಟಿದ್ದೀವಿ. ಇವಾಗ ಏಳು ಏಳು ಕಾಲಷ್ಟು ಟೈಮ್ ಆಗಿದೆ. ಎಲ್ಲರೂ ಒಂದೇ ಕಾರಲ್ಲಿ, ಜಾಗ ಇಲ್ಲ ಅಂದ್ರೂ ಒಬ್ಬರ ಮೇಲೊಬ್ಬರು ಕೂತ್ಕೊಂಡು ತುಂಬಿಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇವರು ಆರಾಮ್ಸೆ ಮುಂದೆಗಡೆ ಕೂತ್ಕೊಂಡಿದ್ದಾರೆ, ನಮಗೆಲ್ರಿಗೂ ಹಿಂದೆ ಹಾಕ್ಬಿಟ್ಟು ಅಕ್ಕ ತಮ್ಮ ಆರಾಮ್ಸೆ ಇದ್ದಾರೆ ಮುಂದೆ. ಹೀಗೆ ಕೂತ್ಕೊಂಡು ನಾವು ಸುಮಾರು ಒಂದು ಎರಡು ಎರಡೂವರೆ ಗಂಟೆ ಜರ್ನಿನೇ ಮಾಡಬೇಕು. ಯಾಕೆ ಅಂದರೆ ಮೊದಲೆಲ್ಲ ಒಂದು ಮುಕ್ಕಾಲು ಎರಡು ಗಂಟೆ ಅಷ್ಟರೊಳಗಾಗಲೇ ಊರಿಗೆ ಹೋಗ್ಬಿಡ್ತಿದ್ವಿ. ಇವಾಗ ರೋಡ್ನ ಅಲ್ಲಿ ಕಿತ್ತು ಅಗ್ದಿ ತೆಗೆದು ಎಲ್ಲ ಏನೇನೋ ಕುಲಕರ್ಮ ಮಾಡಿದ್ದಾರೆ. ಆ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಜರ್ನಿನೂ ಲಾಂಗ್ ಆಗುತ್ತೆ. ಹಾಗೆ ಅಂದವೇ ಊಟ ಸಾರಿ ತಿಂಡಿ ಮಾಡ್ಕೊಂಡು ಹೋಗಬೇಕಾಗಿರೋದ್ರಿಂದ ನಮಗೆ ಜರ್ನಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಹೆಂಗೋ ಕಷ್ಟಪಟ್ಟು ಕೂತ್ಕೊಂಡು ಅಂತೂ ಇಂತೂ ಸ್ವಲ್ಪ ದೂರ ಬಂದ್ವಿ. ಅಷ್ಟರಲ್ಲಿ ಹೊಟ್ಟೆ ಕೂಡ ಹಸಿವಾಗ್ತಾ ಇತ್ತು. ಹಾಗೆ ಸ್ವಾತಿ ಡೆಲಿಕೆಸಿ ಹತ್ರ ನಿಲ್ಲಿಸ್ಬಿಟ್ಟು ತಿಂಡಿ ಮಾಡಿಕೊಂಡು ನಾವು ನೆಕ್ಸ್ಟ್ ಇನ್ನು ಹೊರಡೋಣ ಅಂತ ಅಂದ್ಕೊಂಡು ಇವಾಗ ಒಂದು ಕಡೆ ನಿಲ್ಲಿಸ್ಬಿಟ್ಟು ತಿಂಡಿಗೆ ಅಂತ ಹೋಗ್ತಾ ಇದ್ದೀವಿ.
ಹಾಯ್, ಇವಾಗ ತಿಂಡಿ ತಿನ್ನಕ್ಕೆ ಬಂದಿದ್ದೀವಿ ನಾವು. ಆ್ಯಕ್ಚುಲಿ ಮದುವೆ ಮನೆಗೆ ತಿಂಡಿಗೆ ಹೋಗೋಣ ಅಂತ ಬಂದ್ವಿ, ಲೇಟ್ ಆಯಿತು, ಎಂಟು ಮುಕ್ಕಾಲಾಗೋಯ್ತು. ಅದಕ್ಕೆ ಇವಾಗ ಸ್ವಾತಿ ಡೆಲಿಕೇಶಿಗೆ ತಿಂಡಿಗೆ ಅಂತ ಬಂದಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ತಿಂಡಿ ತಿಂದ್ಬಿಟ್ಟು ಆಮೇಲೆ ಮತ್ತೆ ಹೊರಡ್ತೀವಿ ನಾವು.
ನನಗೆ ಗೊತ್ತಿಲ್ಲ, ಅವ್ರು ಇವತ್ತು ಈಗ ಮೊದಲು
ಹಾಗೇನೆ ತಿಂಡಿ ತಿನ್ನೋಕ್ಕೆ ಅಂತ ಸ್ವಲ್ಪ ಮುಂದೆ ಬಂದ್ವಿ. ಹೋಟೆಲ್ ಅವರು ಎಳೆ ಬಿಸಿಲಿಗೆ ಸಾಂಬಾರು ಬೀಜ, ಒಣಮೆಣ್ಸಿನ್ಕಾಯಿ ಎಲ್ಲ ಸಾಂಬಾರು ಪುಡಿ ಮಾಡಿಸೋದಕ್ಕೆ ಒಣಗ್ಸೋಕ್ಕಿಟ್ಟಿದ್ರು. ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಿದ್ವಿ ನಾನು ಅನಿತಕ್ಕೆಲ್ಲ. ಸಾಂಬಾರು ಪುಡಿ ಹೆಂಗಿದೆ, ಮೆಣಸಿನ್ಕಾಯಿ ಹೆಂಗಿದೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾರೆ ಸಾಂಬಾರು ಪುಡಿಗ ಅಥವಾ ಪಲ್ಯಕ್ಕ, ಹಿಂಗೆಲ್ಲ ಒಂದೊಂದು ಡಿಸ್ಕಷನ್ ಮಾಡಿ ಅನಿತಕ್ಕ ಮುಟ್ಟಿ ಫೀಲ್ ಮಾಡಿ ಅದ್ರದ್ದೆಲ್ಲ ಹೇಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡಿಬಿಟ್ಟು ಹೋಟೆಲ್ ಅವ್ರು ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ತಿಂಡಿ ತಿನ್ನೋಕೆ ಹೋದ್ವಿ. ಇನ್ನೊಂದೇನೆಂದರೆ ನಮ್ಮ ಜೊತೆ ಹರ್ಷು ಬಂದಿರಲಿಲ್ಲ, ನಂಗೆ ಅದೇ ಫೀಲ್ ಆಗಿದ್ದು. ಯಾಕೆ ಬರಲಿಲ್ಲ ಅವಳು ಅಂತಂದರೆ ಎಕ್ಸಾಮ್ ಇತ್ತಂತೆ. ನಾವು ಶುಕ್ರವಾರನೇ ಹೊರಟಿದ್ರಿಂದ ಅವಳಿಗೆ ಶನಿವಾರನೂ ಎಕ್ಸಾಮ್ ಇದ್ದಿದ್ದರಿಂದ ಎಕ್ಸಾಮ್ ಮುಗಿಸ್ಕೊಂಡು ಅವಳು ಅವ್ರ ಅಪ್ಪನ ಜೊತೆ ಬರ್ತಿದ್ಲು. ಅದಕ್ಕೋಸ್ಕರ ನಾವು ಅವಳನ್ನ ಬಿಟ್ಟು ಬಂದ್ವಿ. ಅವಳನ್ನ ಕರ್ಕೊಂಡು ಬಂದಿದ್ದಿದ್ರು ನಮ್ಮ ಕಾರಲ್ಲಿ ಜಾಗ ಇರ್ತಿರ್ಲಿಲ್ಲ. ಸೊ ಕಾಂಪ್ರಮೈಸ್ ಆಗಿಬಿಟ್ಟು ಸುಮ್ಮನೆ ಆದ್ವಿ. ಈಗ ಬಂದಿರೋ ಜನಕ್ಕೆ ಒದ್ದಾಡಿಕೊಂಡು ಎಲ್ಲ ಇದು ಮಾಡ್ಕೊಂಡು ಫೈಟಿಂಗ್ ಆಡ್ಕೊಂಡು ಬಂದಿದ್ದೀವಿ ಕಾರೊಳಗಡೆ ಕೂತ್ಕೊಂಡು. ಅವಳು ಏನಾದರೂ ಬಂದಿದ್ದರೆ ಮೋಸ್ಟ್ಲಿ ಅವಳನ್ನ ಟಾಪ್ ಮೇಲೆ ಎಲ್ಲಾದರೂ ಕೂರಿಸ್ಬೇಕಿತ್ತು ನಾವಷ್ಟೇ, ಜಾಗ ಅಂತೂ ಇರಲಿಲ್ಲ. ಅವಳಿಗೆ ಮೇ ಬಿ ಜಾಗ ಆಗ್ತಿತ್ತೇನೋ ಫ್ರಂಟ್ ಸೀಟಲ್ಲಿ ಅವ್ರ ಅಮ್ಮನ ಜೊತೆ ಮುಂದೆ ಏನೋ ಕಷ್ಟಪಟ್ಟು ಕೂರಿಸ್ಕೋಬೋದಿತ್ತೇನೋ ಗೊತ್ತಿಲ್ಲ ನನಗೆ. ಇವಾಗ ಹೋಟೆಲ್ ಒಳಗಡೆ ಬಂದ್ವಿ. ಹೋಟೆಲು ಸ್ವಲ್ಪ ರಶ್ ಆಗಿತ್ತು. ನಾವು ಇಷ್ಟು ಜನ ಇದ್ದಿದ್ದು ನೋಡಿ ನಮಗೆ ವಿಂಡೋ ಸೈಡ್ ಸೀಟ್ ಬೇಕಿತ್ತು, ಆದರೆ ಅಲ್ಲಿ ಖಾಲಿ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಅವರೇ ಸಪ್ರೇಟು ಎಕ್ಸ್ಟ್ರಾ is ಇರುತ್ತಲ್ವ ಅದನ್ನು ತಂದು ಹಾಕಿದ್ರು. ಆಮೇಲೆ ನಾವೆಲ್ಲರೂ ತಿಂಡಿ ತಿಂದ್ಕೊಂಡು ಮತ್ತೆ ಹೊರಟ್ವಿ. ಹೋಟೆಲ್ ಅವ್ರ ಪಾಪ ನಾವೆಲ್ಲರೂ ಒಟ್ಟಿಗೆ ಕೂತ್ಕೋತೀವಿ ಅಂತ ಹೇಳಿಬಿಟ್ಟು ಎಕ್ಸ್ಟ್ರಾ ಚೇರ್ಸು ಟೇಬಲ್ಸ್ ಎಲ್ಲ ಎಲ್ರಿಗೂ ಆಗಂಗೆ ತಂದು ಹಾಕಿದ್ರೆ ನಾವು ಯಾರ ಜೊತೆ ಕೂತ್ಕೊಳ್ಳಿಲ್ಲ. ಇಲ್ಲೊಂದು ಮೂರು ಜನ, ಅಲ್ಲೊಂದು ಮೂರು ಜನ ನಮ್ಮ ಹಂಗಂಗೆ ಕೂತ್ಕೊಂಡ್ವಿ ನೋಡಿ. ಅಲ್ಲಿ ಮೂರು ಜನ ನಮ್ಮ ಮನೆಯವರು, ನನ್ನ ಮಗಳು ಚೆರಿ, ಚೆರಿನೂ ನನ್ನ ಮಗಳು ಯಾವಾಗಲೂ ಪಾರ್ಟ್ನರ್ಸು, ಅವರಿಬ್ಬರು ಒಬ್ರಿಗೊಬ್ರು ಬಿಟ್ಟು ಹೋಗಲ್ಲ ಆ ಥರ. ಹಂಗೆ ಅವ್ರು ಮೂರು ಜನ ಅಲ್ಲಿ ಕೂತ್ಕೊಂಡ್ರು, ನಾವು ಇಷ್ಟು ಜನ ಇಲ್ಲಿ ಕೂತ್ಕೊಂಡ್ವಿ. ಈ ಬೋರ್ಡ್ನ ನಾನು ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ. ವಿನೂತಕ್ಕ ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದ್ರು ನನಗೆ, ಫಸ್ಟ್ ಬೋರ್ಡ್ ತೆಕ್ಕೊಳ್ಳೆ ವೀಡಿಯೋಗೆ, ಫಸ್ಟ್ ಬೋರ್ಡ್ ತೆಗ್ದು ಆಮೇಲೆ ಹೋಟೆಲ್ ತೆಗಿ ಅಂತ ಹೇಳಿದ್ರು. ನಾನು ಆಮೇಲೆ ಬರ್ತಾ ಮಾಡ್ಕೋತೀನಿ ವಿನೂತಕ್ಕ, ಮರ್ತೋಯ್ತು ಹಂಗೆ ಹಿಂಗೆ ಅಂತ ಹೇಳಿದೆ. ಇವಾಗ ಬೋರ್ಡ್ ಊಟ ತಿಂಡಿ ಎಲ್ಲ ಆದಮೇಲೆ ಕಾರ್ ಹತ್ರ ಹೋಗ್ತಾ ಇರುವಾಗ ನಾನು ಮಾಡ್ಕೊಂಡಿರೋದು ಈ ವಿಡಿಯೋನ.
ನಾವು ತಿಂಡಿ ತಿನ್ಕೊಂಡು ಕಾರಿಗೆ ಬಂದಿದ್ದೀವಿ. ಮತ್ತೆ ಲೊಕೇಶನ್ ಚೇಂಜ್ ಆಗಿದೆ. ನಂದೆಯಾ ಅನಿತಕ್ಕ ಡೋರ್ ಬಿದ್ದಿಲ್ವಾ?
ನೋಡಿ.
ನಡೀಲಿ. ಇಲ್ಲಿ ಇವಾಗ ನಾನು ಅನಿತ ವಿನುತಕ್ಕ ನಿರ್ಗಿ ಕರೆಕ್ಟಾಗಿ ಕೂತಿದೀವಿ. ಬಾಸ್ ನಮ್ ಹಿಂದೆ ಕಳ್ಸಿದ್ದೀವಿ.
ಯಾರ ಹೊಡೆದ್ರೆ ಬೆಂಕಿ ಪಡಿತಾರ, ಸುತ್ತಿ ಸುತ್ತಿ ಹೋಗಿ ಬೀಳ್ತಾನೆ.
ಈಗ ಇವರಿಬ್ರನ್ನ ಮುಂದೆ ಕಳ್ಸಿದೀವಿ,
ಗಲಾಟೆ ಕಿಂಗಳು. ಸೂರಜ್ ಸೂರಜ್
ಸೂರಜ್ನ ಮತ್ತೆ ರಕ್ಷಿತಾ.
ಏ ರಕ್ಷಿತ್ ಅಲ್ಲ ಅವಳು, ಡ್ಯಾನ್ಸ್ ಮಾಡಾಕಲ್ಲ ರಕ್ಷಿತ್ ನಂಗೆ.
ಏನ್ ನೀನು? ಇವಳು ಸ್ಪಂದನ.
ಸೈಲೆಂಟ್ ಹುಷಾರು.
ಸೈಲೆಂಟು. ಈಗ ಕಳ್ಸಿದೀವಿ ನಾವು. ಇನ್ನೂ ಒನ್ ಅವರ್ ನಾವು ಜರ್ನಿ ಮಾಡಬೇಕು.
ಅಂತೂ ಇಂತೂ ಒಂದು ಎರಡು ಎರಡೂವರೆ ಗಂಟೆ ಟೈಮ್ ಜರ್ನಿ ಮಾಡಿಕೊಂಡು ಇವಾಗ ಮದುವೆ ಮನೆ ರೀಚ್ ಆಗಿದ್ದೀವಿ. ಇದು ಮಧುರ ಅಕ್ಕನ ಮಗಳ ಮದುವೆ. ಇವಳೇ ಮದುವೆ ಹೆಣ್ಣು. ಮ ಚಪ್ರದ ಪೂಜೆನ ಮಾಡ್ತಾ ಇದ್ದಾಳೆ. ಆಲ್ರೆಡಿ ಚಪ್ರದ ಶಾಸ್ತ್ರ ಎಲ್ಲ ಶುರುವಾಗಿದೆ. ಡೆಕೋರೇಷನ್ ಮಾಡೋರು ಎಲ್ಲ ಮಾಡ್ತಾ ಇದ್ದಾರೆ. ಇವಾಗ ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ. ಮದುವೆ ಶಾಸ್ತ್ರಗಳು ಶುರುವಾಗೋದೇ ಚಪ್ರ ಹಾಕಿದ್ಮೇಲೆ, ಚಪ್ರದ ಶಾಸ್ತ್ರ ಮುಗಿದ ಮೇಲೇ ಮಿಕ್ಕಿದ ಶಾಸ್ತ್ರಗಳೆಲ್ಲ ಮಾಡ್ತಾರೆ. ಹಾಗೆ ಮದುವೆ ಹೆಣ್ಣು ಕೂಡ ಚಪ್ರದ ಶಾಸ್ತ್ರ ಮಾಡ್ತಾ ಇದ್ದಾಳೆ. ಹೂವಲ್ಲಿ ಅಲಂಕಾರ ಮಾಡೋರು ಚಪ್ರಕ್ಕೆಲ್ಲ ಹೂವೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ನಂತರ ಚಪ್ರ ಹಾಕೋಕ್ಕೆ ಬಂದಿರೋರಿಗೆ ಮತ್ತು ಮದುವೆ ಮನೇಲಿರೋರಿಗೆಲ್ಲ ಬೆಳಗಿನ ತಿಂಡಿ ಕೂಡ ಆಗ್ತಾಯಿದೆ. ಹಾಗೆ ನಾವು ಮದುವೆ ಮನೆ ಒಳಗಡೆಗೆ ಬಂದ್ವಿ. ಆಲ್ರೆಡಿ ನೆಂಟರು ಇಷ್ಟರು ಎಲ್ಲರೂ ಬಂದಿದ್ದರು. ಅವರವರು ಮದುವೆಗಳಿಗೆ ಏನೇನಾದರೂ ಕೆಲಸಗಳಿರುತ್ತಲ್ಲ ಸಣ್ಣ ಪುಟ್ಟದ್ದು ಅದನ್ನೆಲ್ಲ ಮಾಡ್ಕೊತಾ ಇದ್ದಾರೆ. ನಾವು ಬೆಳಗ್ಗೆ ಬಂದ ತಕ್ಷಣ ಒಂದು ಅರ್ಧ ಗಂಟೆ ಒನ್ ಅವರ್ ಇದ್ವಿ. ಆ ನಂತರ ನಮಗೇನೋ ಕೆಲಸ ಇತ್ತಂತ ನಾನು ನಮ್ಮ ಮನೆಯವರು ಊರಿಗೆ ಹೋಗಿದ್ವಿ. ಅಷ್ಟರಲ್ಲಾಗಲೇ ಶಾಸ್ತ್ರದ ನೀರು ತರೋದು, ಶಾಸ್ತ್ರ ಭತ್ತ ಕುಟ್ಟೋದು, ಈ ಶಾಸ್ತ್ರಗಳೆಲ್ಲ ಮುಗ್ದೋಗಿತ್ತು. ಅದಕ್ಕೆ ನನ್ನ ವೀಡಿಯೋದಲ್ಲಿ ಇದು ಯಾವುದು ಆ್ಯಡ್ ಆಗಿಲ್ಲ. ನಾನು ಬರೋ ಅಷ್ಟರೊಳಗೆ ಬಳೆ ಶಾಸ್ತ್ರ ನಡೀತಾ ಇತ್ತು. ನಾನು ಊರಿಂದನೇ ಸೀರೆನ ಹಾಕ್ಕೊಂಡು ಬಂದಿದ್ದೆ. ಬಳೆ ಶಾಸ್ತ್ರ ನಡೆಯುವಾಗ ನಾನು ಅರ್ಧಕ್ಕೆ ಬಂದಿದ್ದರಿಂದ ಈ ವಿಡಿಯೋ ಇಲ್ಲಿಂದ ಕಂಟಿನ್ಯೂ ಆಗ್ತಾಯಿದೆ. ನಿಮಗೆಲ್ರಿಗೂ ಗೊತ್ತಲ್ವಾ ಇವರು ಆಶಾಂಟಿ ಅಂತ ಹೇಳಿಬಿಟ್ಟು ನನ್ನ ಸುಮಾರು ವ್ಲಾಗಲ್ಲೆಲ್ಲ ಇವ್ರನ್ನ ನೀವು ನೋಡಿದ್ದೀರಾ. ಇವರು ಕೂಡ ಬಳೆ ಹಾಕಿಸ್ಕೊತಿದ್ರು. ಇನ್ನು ಇವ್ರ ಮನೆದು ಗೃಹ ಪ್ರವೇಶ ಇದೆ, ರಜಕ್ಕಿದೆ, ಅದು ಬೇಸಿಗೆ ರಜಕ್ಕಿದೆ. ಆವಾಗ ಅವ್ರ ಮನೆ ವ್ಲಾಗ್ನು ಕೂಡ ನಾನು ಹಾಕ್ತೀನಿ. ಬಬಿತಾ ನಮ್ಮತ್ತೆ ಎಲ್ಲರೂ ಕೂಡ ಹಾಕಿಸ್ಕೊಂಡು ಕೂತಿದ್ದಾರೆ. ನನ್ನ ಮಗಳಿಗೆ ಬಳೆ ಹಾಕಿಸ್ಕೊಬ ಅಂತ ಎಲ್ಲರೂ ಹಿಂಸೆ ಮಾಡ್ತಾಯಿದ್ದೀವಿ ನಾವು, ಬಳೆ ಹಾಕಿಸ್ಕೊಬ ಅಂತ. ಅವರು ಅವಳು ಹಾಕಿಸ್ಕೊತ ಇಲ್ಲ. ಅಂತೂ ಇಂತೂ ಕಷ್ಟಪಟ್ಟು ಹಿಡ್ದು ಅವಳಿಗೆ ಬಳೆ ಹಾಕ್ಸಿದ್ದಾಯಿತು. ಮದುವೆ ಹುಡುಗಿ ಹೆಸರು ನವ್ಯ ಅಂತ ಹೇಳಿಬಿಟ್ಟು ಅವಳ ಫ್ರೆಂಡ್ಸ್ಗಳು ಕೂಡ ಸುಮಾರಷ್ಟು ಜನ ಬಂದಿದ್ದರು. ಇವರೆಲ್ಲರೂ ಅವಳ ಫ್ರೆಂಡ್ಸ್ಗಳೇನೆ. ನಾವು ಹೆಂಗೆ ಸಂಬಂಧಿಕರಾಗಿ ಎಂಜಾಯ್ ಮಾಡಿದ್ವಿ ಮದುವೆನೆಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರೆಲ್ಲರೂ ಖುಷಿಪಟ್ಟು ಎಂಜಾಯ್ ಮಾಡಿದ್ರು. ಅವರು ಎಲ್ಲರೂ ಅವು ನಮ್ಮೊಳಗೆ ಅವರೊಬ್ಬ ಅವರು ಕೂಡ ಒಬ್ಬರು ಅನ್ನೋ ಥರನೇ ಮನೆಯಲ್ಲಿ ಪ್ರತಿಯೊಂದು ಕಾರ್ಯದಲ್ಲೂ ಪಾರ್ಟಿಸಿಪೇಟ್ ಮಾಡಿಕೊಂಡು ಅವರು ಕೂಡ ಎಂಜಾಯ್ ಮಾಡಿದ್ರು. ನಾನು ಊರಿಗೆ ಹೋಗಿ ಬರೋ ಅಷ್ಟರೊಳಗೆ ಬಳೆ ಶಾಸ್ತ್ರ ಎಲ್ಲ ಅರ್ಧ ಅರ್ಧ ಮುಗ್ದೋಗ್ಬಿಟ್ಟಿತ್ತು. ಅಷ್ಟರಲ್ಲಿ ವೀಣಕ್ಕ ಎಲ್ಲ ಬಳೆ ಹಾಕಿಸ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ನಾನು ವೀಡಿಯೋ ಮಾಡ್ತಿದ್ದಿದ್ದು ನೋಡಿ ಆಶಾಂಟಿ ವೀಣಕ್ಕ ಇಬ್ಬರೂ ನನಗೆ ಆ ರೀತಿ ಇದು ಮಾಡ್ತಿದ್ರು. ಚರಿ ಹಾಕಿಸ್ಕೊಂಡ್ಲು. ಹಾಕಿ ಅವಳು ಹಾಕಿಸ್ಕೊಂಡ ನಂತರ ನಿರೀಕ್ಷೆನೂ ಬಿಡಲಿಲ್ಲ, ನಾನು ಕರ್ಕೊಂಡು ಬಂದು ಬಳೆ ಹಾಕಿಸ್ತಾ ಇದ್ದೀನಿ. ನನಗೆ ಹೆಣ್ಮಕ್ಳು ಈ ರೀತಿ ಹಬ್ಬ, ಮದುವೆ, ಈ ರೀತಿ ಫಂಕ್ಷನಲ್ಲೆಲ್ಲ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಮಾಡ್ಕೋಬೇಕು ಅಂತ ತುಂಬ ಇಷ್ಟ. ನನಗಂತೂ ಅವಳಿಗೆ ಹೆಂಗೆಂಗೋ ಚೆನ್ನಾಗಿ ಡ್ರೆಸ್ ಮಾಡಬೇಕಂತ ಆಸೆ ಇರುತ್ತೆ. ಆದರೆ ಅವಳು ಅಷ್ಟೊಂದು ಕೋಆಪ್ರೇಟ್ ಮಾಡಲ್ಲ ನನಗೆ. ಹೆಂಗೆ ಡ್ರೆಸ್ ಮಾಡಿದ್ರು ಅವಳಿಗೆ ಸೂಟ್ ಆಗದೆ ಇರೋ ಥರನೇ ಆಡ್ತಾ ಇರ್ತಾಳೆ. ಇವಾಗ ಬಳೆ ಶಾಸ್ತ್ರ ಎಲ್ಲ ಮುಗೀತು, ದಾಸಪ್ಪನ ಮಾಡ್ತಾಯಿದ್ದಾರೆ. ದಾಸಪ್ಪನ ಮಾಡೋದಕ್ಕೆ ಇಲ್ಲಿ ಈ ಕಡೆ ಈ ರೀತಿ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ಪ್ರೊಸೀಜರೆಲ್ಲ ಮಾಡ್ಕೊತಾ ಇದ್ದಾರೆ. ದಾಸಪ್ಪನ ಮಾಡೋವಾಗ ಹುಡುಗಿ ಯಾರಿರ್ತಾರೆ, ಹುಡುಗಿ ತಮ್ಮನ ಹತ್ರ ಈ ರೀತಿ ದಾಸಪ್ಪನ ಪೂಜೆ ಮಾಡಿಸ್ತಾರಂತೆ. ಅದಕ್ಕೆ ದ್ರುಪದ್ ಕೈಲಿ ಇದು ಏನಿದೆ, ಇದು ಏನಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ. ಹೂವಲ್ಲೆಲ್ಲ ಅಲಂಕಾರ ಮಾಡಿದ್ದಾರೆ ಗಂಟೆದೆಲ್ಲ. ಅದನ್ನು ದ್ರುಪದ ಹತ್ರ ಹೊರಸಿಗೆ ಮಾಡಿಸಿದ್ರು. ದ್ರುಪದ್ದು ನವೀನ್ಗೆ ತಮ್ಮ ಆಗಬೇಕು, ಅಂದರೆ ಆಂಟಿ ಮಗ ಆಗಬೇಕು, ಚಿಕ್ಕಮ್ಮನ ಮಗ, ಅವನ ಕೈಯಲ್ಲಿ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಮಾಡಿಸ್ತಾ ಇದ್ದಾರೆ. ಇವ್ರ ಅಕ್ಕನ ಮದುವೆನಲ್ಲೂ ಇವನೇನೆ ಮಾಡಿದ್ದು, ಇವಾಗ ಇವಳ ಮದುವೆನಲ್ಲೂ ಇವನೇ ಕೂಡ ಮಾಡ್ತಾ ಇರೋದು. ಇದನ್ನು ಊರೊಳಗಡೆ ದೇವಸ್ಥಾನದ ಹತ್ರ ಹೋಗಿ ಈ ದಾಸಪ್ಪ ಅವರೆಲ್ಲ ಏನು ಮನೆಗೆ ಬಂದಿದ್ದಾರೆ ಇಲ್ಲಿಂದ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಿ ದೇವಸ್ಥಾನದ ಹತ್ರ ಊರಲ್ಲಿ ಊರೊಳಗಡೆ ಮಾಡೋ ಅಂಥದ್ದು ನೋಡಿ ಇವಾಗ ಮಾಡ್ತಾ ಇದ್ದಾರೆ. ಊರೊಳಗಡೆ ಬಂದಮೇಲೆ ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ತಾಮ್ರದ ಚೊಂಬಲ್ಲೆಲ್ಲ ಗಂಗೆ ಎಲ್ಲ ತೊಗೊಂಡು ಬಂದು ದಾಸಪ್ಪನ ಪೂಜೆ ಏನಿರುತ್ತೆ ಅದನ್ನೆಲ್ಲ ಮಾಡ್ತಾರೆ. ದಾಸಪ್ಪನ ಪೂಜೆ ಮಾಡುವಾಗ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಾಳೆಹಣ್ಣು ಚೆರ್ಪು ಅಥವಾ ಹಳಸಿನಣ್ಣಿನ ಚೆರ್ಪನ್ನ ಮಾಡಿ ದಾಸಪ್ಪನ ಎಡೆ ಇಡ್ತಾರೆ. ಇಲ್ಲಿ ಕೂಡ ಹಳಸಿನಣ್ಣಿನ ಚೆರ್ಪು ಮಾಡಿ ಎಡೆ ಇಡ್ತಾರೆ. ಆ ದಾಸಪ್ಪನಿಗೆ ಎಡೆ ಇಡುವಾಗ ಬಾಯಿಗೆಲ್ಲ ಟವಲೆಲ್ಲ ಕಟ್ಕೊಂಡು ನಮ್ಮ ಎಂಜಲು ದೇವರಿಗೆ ತಾಕಬಾರ್ದು, ನಾವು ಮಾತಾಡಬಾರ್ದು ಅನ್ನೋ ಅಂತ ಇಂಟೆನ್ಷನಿಂದ ಮಡಿ ಮೈಲ್ಗೆಯಿಂದ ತುಂಬ ಚೆನ್ನಾಗಿ ಮಾಡ್ತಾರೆ. ದಾಸಪ್ಪನ ಒಕ್ಲವ್ರು ಯಾರಿರ್ತಾರೆ ಅವ್ರಿಗೆಲ್ಲ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಇಲ್ಲಿ ಏನೋ ವೀಡಿಯೋ ಮಾಡ್ಕೊಂಡು ನಾನು ನೋಡ್ತಾ ಇದ್ದೀನಿ, ಆದರೆ ಅಷ್ಟೇ ಗೊತ್ತಿರೋದು. ಹುಡುಗಿ ಹತ್ರ ಮತ್ತು ಹುಡುಗಿ ತಮ್ಮ ಯಾರಾಗಬೇಕು ಅವ್ರ ಹತ್ರ ಎಡೆ ಇಟ್ಟು ಪೂಜೆ ಮಾಡಿಸ್ತಾರೆ. ಆ ನಂತರ ಪೂಜೆ ಎಲ್ಲ ಅವ್ರದ್ದೆಲ್ಲ ಪೂಜೆ ಎಡೆ ಎಲ್ಲ ಇಟ್ಟು ಆದಮೇಲೆ ಇವಾಗ ಒಟ್ಟಿಗೆ ಎಲ್ಲರೂ ಕೂಡ ಮನೆಯವರೆಲ್ಲರೂ ಸೇರಿಕೊಂಡು ಈ ರೀತಿ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಇವರು ಪೂಜೆ ಮಾಡ್ಕೊಂಡು ಮಾಡಿಕೊಂಡು ಈ ರೀತಿ ದಾಸಪ್ಪನ ಎಡೆ ಸುತ್ತನೂ ಒಂದು ಮೂರು ರೌಂಡ್ ಏನೋ ಬಂದರು ಅನಿಸುತ್ತೆ. ಈ ರೀತಿ ಎಲ್ಲರೂ ಕೂಡ ಬಕ್ಕೊಂಡು ಪೂಜೆ ಮಾಡ್ಕೊಂಡು ಮಾಡಿಕೊಂಡು ದಾಸಪ್ಪನ ಪೂಜೆನ ಮಾಡ್ತಾ ಇದ್ದಾರೆ.
ಮಾತ್ರ ನಿಂತಿ.
ಹೀಗೆ ಎಲ್ಲ ಶಾಸ್ತ್ರಗಳು ಮುಗಿದ ಮೇಲೆ, ಪೂಜಾ ವಿಧಾನಗಳೆಲ್ಲ ಮುಗಿದ ಮೇಲೆ ಕೊನೆಯದಾಗಿ ದಾಸಪ್ಪ ಚರ್ಪನ ತಿನ್ನುವಂಥದ್ದು. ನಂಗೆ ಎಷ್ಟು ಮಾತ್ರ ಗೊತ್ತು ಅದು ಚರ್ಪನ ತಿನ್ನುತ್ತೆ ದಾಸಪ್ಪ ಅಂತ ಹೇಳಿಬಿಟ್ಟು. ಇವಾಗ ಲಾಸ್ಟಲ್ಲಿ ದಾಸಪ್ಪ ಪೂಜೆಗೆ ಏನು ಚರ್ಪಿಟ್ಟಿರ್ತಾರೆ ಅದನ್ನು ತಿಂತಾ ಇರೋದು. ಇದೆಲ್ಲ ಆದಮೇಲೂ ಕೂಡ ಇನ್ನೊಂದು ಸ್ವಲ್ಪ ದೇವಸ್ಥಾನದ ಹತ್ರ ಹೋಗಿ ಪೂಜೆಗಳನ್ನ ಎಲ್ಲ ಮಾಡೋದೆಲ್ಲ ಇತ್ತು. ಬಟ್ ಆದರೆ ನಾನು ಅದನ್ನು ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಅದಾದ ನಂತರ ಇವಾಗ ನಾವು ಮನೆ ಹತ್ರ ಬಂದಿದ್ದೀವಿ. ಇನ್ನು ಸಂಜೆ ಅರಿಶಿನ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋದು ಏನೇನೋ ಇರುತ್ತಲ್ವ, ಅದಕ್ಕೆ ಎಲ್ಲರೂ ಮನೆ ಹತ್ರ ಬಂದ್ವಿ. ಈ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ರೆ ತುಂಬ ಲೆಂತಿಯಾಗಿ ಹೋಗ್ಬಿಡುತ್ತೆ ಪ್ರೊಸೆಸ್, ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ವಿನುತಕ್ಕ ಮತ್ತು ಆಶಾಂಟಿ ಏನು ಮಾಡ್ತಾಯಿದ್ದಾರೆ ಅಂತಲೂ ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಅದಕ್ಕೋಸ್ಕರ ನನ್ನ ನೆಕ್ಸ್ಟ್ ವ್ಲಾಗೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ನ ನೀವೆಲ್ಲರೂ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ರಿಗೂ thanks ಅಂತ ಹೇಳ್ತಾ, ನಾನು ಇನ್ನು ನೆಕ್ಸ್ಟು ಶಾಸ್ತ್ರದ ವ್ಲಾಗ್ಸ್ ಜೊತೆಗೆ ನಿಮಗೆಲ್ರಿಗೂ ಸಿಗ್ತೀನಿ. ನನ್ನ ವ್ಲಾಗ್ಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.